SIMI is also ban ಆಯಿತು.
ಹಾ, ಎಲ್ಲಿ ಮಾಡಿದೆ?
ಹೌದು, ಭಾಳ ಚಟುವಟಿಕೆಗಳು ಸಂವಿಧಾನದ ಅಡಿಯಲ್ಲಿ ಈ ದೇಶದಲ್ಲಿ ಆಗಿದ್ದಾವೆ.
ಎಲ್ಲಿ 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 ಸರ್? ಪೂರ್ವಾನುಮತಿ ಇಲ್ಲದೆ ಎಲ್ಲೆಲ್ಲಿ ಮಾಡಿದಾವೆ ಸಿಮಿ?
ಇಲ್ಲ, ಈ ದೇಶದಲ್ಲಿ ಒಂದೆರಡಲ್ಲ, ಈ ಥರ ಸಾವಿರ ಈಗ ಈಗ ಎಕ್ಸಾಂಪಲ್ ತಗೊಂಡು ಮಾಡಿದ್ದಾರೆ, ಮುಂದೇನು ಮುಂದೇನೋ ಮಾಡಬಹುದನ್ನೋ ಉದ್ದೇಶದಲ್ಲಿ ಆದೇಶ ಆದೇ ಅದು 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 ರಿಜಿಸ್ಟ್ ಇಲ್ಲ ಈಗ, ಅದು ರಿಜಿಸ್ಟ್ ಇಲ್ಲ.
ಅಲ್ಲ ಹೇಳಿ ಸರ್, ಈಗ ಹೇಳಿ ಸರ್, ಎಲ್ಲೆಲ್ಲಿ ಮಾಡಿದ್ದಾರೆ ಇಲ್ಲಿ Karnataka ದಲ್ಲಿ ಹೇಳಿ ಸರ್, ರೀಸೆಂಟ್ ಆಗಿ ರೀಸೆಂಟ್ ಆಗಿ ಹೇಳಿ ಸರ್, ರೀಸೆಂಟ್ ಆಗಿ ಹೇಳಿ ಸರ್. ನೀವು ನೋಡಿಲ್ಲ, ನೀವು ಕಂಡಿಲ್ಲ, ಎಲ್ಲಿ ಮಾಡಿದ್ದಾರೆ?
ನಮ್ಮ ಬಸ್ ಆಗಿ
ಈಗ ಆರ್ ಎಸ್ ಎಸ್ ಶಾಖೆಗಳಾದ್ರೂ ಕಣ್ಣಿಗೆ ಕಾಣ್ತಾವ, ಬೆಳಗ್ಗೆ ಎದ್ದು ಅವ್ರೇನು ವ್ಯಾಯಾಮನೋ ಯೋಗನೋ ಏನೋ.
ಇಲ್ಲ, ಅದು ಬ್ಯಾನ್ ಆಗೋಯ್ತು ಈಗ, ಆ ಸಂಸ್ಥೆ ಬ್ಯಾನ್ ಆಗೋಯ್ತು ಈಗ.
ಆ ನೀವು ಹೇಳಿ, ಇಲ್ಲ ನೀವು ಐದು ಚಟುವಟಿಕೆ ಹೇಳಿ ಅನ್ನಲ್ಲ ನಾರಾಯಣ ಸ್ವಾಮಿ ಅವರೇ, ನೋ, ನೀವು ಯಾವತ್ತೋ ಮಾಡಿದ್ದು ಹೇಳ್ಬೇಡ್ರಿ.
ಈಗ ಅದು ನೋಡಿ, ಅವರು ಬಾಂಬ್ ಬ್ಲಾಸ್ಟ್ ಅವರು ಅವ್ರು ಅವರು
ಈಗ ಈ ಆದೇಶ ತರೋದಕ್ಕೆ ನೀವು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಧ್ಯಯನ ಮಾಡಿರ್ತೀರಲ್ಲ ಸರ್, ಅದರ ಪ್ರಕಾರ ಯಾರ್ಯಾರು ಈ ತರ ಸಾರ್ವಜನಿಕ ಹಿತದೃಷ್ಟಿಗೆ ಗಂಭೀರವಾದಂಥ ತೊಡಕನ್ನ ತರ್ತಿರುವಂಥ ಚಟುವಟಿಕೆಗಳು ಎಲ್ಲಿ ನಡೆದಿವೆ, ಯಾರ್ಯಾರು ಮಾಡಿದ್ದಾರೆ?
ಈಗ ಅವರು ಎಸ್ ಮೇಡಮ್, ಈ ಆಯಾ
ಆರ್ ಎಸ್ ಎಸ್ ಅಂದ್ರೆ ಬರ್ಕಂಡೆ, ಇನ್ನೇ ಮೂರು ಹೇಳಿ.
ಅಲ್ಲ, ಸಿಮಿನೂ ಅಷ್ಟೇ ಇಲ್ಲ.
ಆ ಮುಗಿದೋಯ್ತು, ಸಿಮಿ ಇಲ್ಲ ಈಗ, ಸಿಮಿ ಇಲ್ಲ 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 ಹೇಳಿ ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಹೇಳಿ.
ಅದಕ್ಕೆ ಆ ಥರ ಆ ಥರ ಆಗಿದೆ, ನೋ ನೋ ಆ ಥರ ಆಗಿದೆ.
ಇಲ್ಲ ಅಲ್ಲ, ಇಲ್ಲ.
ಅದೇ ಮೇಡಮ್, ಆ ಥರ ಯಾರು ಮಾಡಬಾರ್ದು ಅನ್ನೋದೇ ಆದೇಶ.
So your only one and only target is R S S, R S S only target is R S S.
ಆ ರೀತಿ ಯಾರು ಮಾಡಬಾರ್ದು ಮುಂದೆ ಅನ್ನೋದೇ ಆದೇಶ. No, never never target ನೋಡಿ.
Okay, ಈಗ ನಮ್ಮ ಜೊತೆಗೆ ಗುಲ್ಬರ್ಗಾದಿಂದ ಗುಲ್ಬರ್ಗಾದಿಂದ ಸಂಶೋಧಕಿ, ಚಿಂತಕಿ, ಮಹಿಳಾ ಪರ ಹೋರಾಟಗಾರ್ತಿ ಮೀನಾಕ್ಷಿ ಬಾಳೆ ಮೇಡಮ್ ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ. ನಮಸ್ಕಾರ ರೀ ಮೇಡಮ್.
ನಮಸ್ಕಾರ ಮೇಡಮ್, ನಮಸ್ಕಾರ ರೀ.
ಮೇಡಮ್ ಆರಾಮಿದ್ದೀರಿ?
ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ ಮೇಡಮ್.
ಹಾ ಹೇಳಿ ಮೇಡಮ್.
ಮೇಡಮ್ ಮೇಡಮ್ ಈಗ ಈ ಒಂದು ಚಿತ್ತಾಪುರದಲ್ಲಿ ನಡೆದಂತಹ ಶಾಂತಿ ಸಭೆ ಏನಿದೆ ಅಲ್ಲ ಮೇಡಮ್, ಅದು ಸಕ್ಸಸ್ ಆಗಲಿಲ್ಲ.
ಹಾ
ಹೀಗಾಗಿ ಯಾರಿಗೂ ಇಲ್ಲಿಯವರೆಗೆ ಪಥಸಂಚಲನಕ್ಕೆ ಸಂಬಂಧಪಟ್ಟಂತೆ ಅದು ಭೀಮ್ ಆರ್ಮಿ ಆಗಿರ್ಬೋದು, ದಲಿತ್ ಪ್ಯಾಂಥರ್ಸ್ ಆಗಿರ್ಬೋದು, ದಲಿತ ಸಂಘಟನೆಗಳಾಗಿರ್ಬೋದು, ಅಥವಾ ಯಾವುದೇ ಸಂಘಟನೆಗಳು ಯಾರ್ಯಾರು ನಾವು ಕೂಡ ಪಥಸಂಚಲನ ಮಾಡ್ತೀವಿ, ಅವ್ರಿಗಿನ್ನೂ ಕೂಡ ಡೇಟ್ಸು ಕೂಡ ಅಲಾಟ್ಮೆಂಟ್ ಆಗಿಲ್ರಿ ಮೇಡಮ್.
ಹಾ
ತಮಗೇನಾದ್ರೂ ಮಾಹಿತಿ ಬಂತ ಎದಕ್ಕಲ್ಲಿ ಈ ತರದ ಒಂದು ಕಲಹ ಮತ್ತು ದ್ವೇಷದ ವಾತಾವರಣ ಅಲ್ಲಿ ನಿರ್ಮಾಣ ಆಯಿತು ಅಂತ?
ಹೌದು ಮೇಡಮ್, ಇಲ್ಲಿ ಆರ್ ಎಸ್ ಎಸ್ಸಿನವರು ನೂರು ವರ್ಷಗಳಿಂದ ಏನ್ ಮಾಡ್ತಾ ಬಂದಿದ್ದಾರೆ, ದ್ವೇಷನೇ ಬಿತ್ತಾ ಬಂದಿದ್ದಾರೆ.
ಹ್ಮ್
ಈಗ ಅವರು ಉತ್ತರ Karnataka ವನ್ನ, ವಿಶೇಷವಾಗಿ ಕಲಬುರಗಿಯನ್ನ ಮತ್ತು ಚಿತ್ತಾಪುರನ್ನ ಕೇಂದ್ರೀಕರಿಸಿಕೊಂಡು ಹೊರಡ್ತಾ ಇದ್ದಾರೆ ದ್ವೇಷವನ್ನು ಬಿತ್ತುವುದಕ್ಕಾಗಿ. ಯಾಕಂದ್ರೆ ಚಿತ್ತಾಪುರದ ಎಂ ಎಲ್ ಎ ಮುಖ್ಯ ಅಲ್ಲ ಇಲ್ಲಿ ನಮಗೆ.
ಹ್ಮ್
ಚಿತ್ತಾಪುರದ ಎಂ ಎಲ್ ಎ ಅನ್ಸ್ಕೊಂಡಿರ್ತಕ್ಕಂಥವ್ರು ಆರ್ ಎಸ್ ಎಸ್ ನೇರ ನೇರವಾಗಿ ಅವರನ್ನ ಅವರು ಅವ್ರು ಮಾಡ್ತಿರುವಂತ ಕಾರ್ನಾಮೆಗಳನ್ನು ಹೊರಗೆ ಹಾಕ್ತಾ ಇದ್ದಾರೆ.
ಮೇಡಮ್, ಈ ಈ ಮಧ್ಯೆ ನಾನೊಂದು ಪ್ರಶ್ನೆ ಕೇಳ್ತೀನಿ ತಮಗೆ.
ನೇರವಾಗಿ ಅವ್ರು ಕೇಂದ್ರೀಕರಿಸ್ಕೊಂಡು ಮಾತಾಡ್ತಾ ಇದ್ದಾರೆ.
ಆರ್ ಎಸ್ ಎಸ್ ನ ಪಥಸಂಚಲನ ಒಬ್ಬ ಶಾಸಕನ ಅಥವಾ ಒಬ್ಬ ಮಂತ್ರಿಯ ಅಸ್ತಿತ್ವವನ್ನೇ ಅಲುಗಾಡಿಸುತ್ತೆ ಅನ್ನುವ ಭ್ರಮೆ ಅಥವಾ ಅನ್ನುವ ಒಂದು ಭಯ ಯಾಕೆ ಬೇಕು ಮೇಡಮ್?
It's just ಪಥಸಂಚಲನ, ಗಣವೇಶಧಾರಿಗಳಾಗಿ.
ಅದು ಎಂ ಎಲ್ ಎನ ಭಯ ಅಲ್ಲ, ಆ ಎಂ ಆ ಎಂ ಎಲ್ ಎಂ ಎಲ್ ಎನ ಭಯ ಅಲ್ಲ. ಇವತ್ತು ಇವ್ರು ಇರ್ತಾರೆ, ನಾಳೆ ಮಾಡ್ತಾರೆ. ನಮಗ ಪ್ರಶ್ನೆ ಇರೋದು, ನಮ್ಮ ಸೌಹಾರ್ದ ನಾಡಿನಲ್ಲಿ, ಸಾಮರಸ್ಯದ ನಾಡಿನಲ್ಲಿ ಹಿಂದೂ ಮುಸ್ಲಿಂ ಒಗ್ಗಟ್ಟಾಗಿ, ಕ್ರಿಶ್ಚಿಯನ್, ಬೌದ್ಧ, ಸಿಖ, ದಲಿತ, ಬಲಿತ, ಹಿಂದುಳಿದ ಎಲ್ಲರೂ ಸೌಹಾರ್ದತೆಯಿಂದ ಬದುಕುತ್ತಿರುವಂತ ನಾಡಿನ ಈಗ ಅವರು ಕರಾವಳಿ ಮುಗೀತು, ಉತ್ತರ Karnataka ವನ್ನು ಪ್ರಯೋಗಶಾಲೆ ಮಾಡ್ಕೊಳ್ಳಿಕ್ ಹೊರಟಿದ್ದಾರೆ. ಅವ್ರು ಯಾವತ್ತು ಪಥಸಂಚಲನ ನಡೆಸ್ತೀನಿ ಅಂತ ಹೇಳಿದ್ದಾರೆ, ಅವತ್ತಿನಿಂದಲೂ ಕೂಡ ವಿರೋಧ ಬಂದಿವೆ, ವಿರೋಧ ಮಾಡಿದ್ದೇವೆ, ಹಲವು ಸಲ ವಿರೋಧ ಮಾಡಿದ್ದೇವೆ. ಇದೇನು ಮೊದಲನೇ ಸಲ ಅಲ್ಲ ನಾವು ವಿರೋಧ ಮಾಡ್ತಾ ಇರೋದು. ಇಲ್ಲಿರ್ತಕ್ಕಂಥ ಜನ ಹೀಗೆ ದಿಂಗಂತ ಎದ್ದಿಲ್ಲ. ಅವರಿಗೆ ಭಯ, ಆ ಶಾಸಕರೇನೋ ಅವ್ರ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಅವರಿಗೆ ಭಯ.
ಅಲ್ರಿ ಮೇಡಮ್, ನನಗೆ ಮೇಡಮ್
ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ ನೋಡ್ಕೋತಾರೆ ಇವರು.
ಕರೆಕ್ಟ್ ಕರೆಕ್ಟ್ ಭಯ ಮೇಡಮ್. ಈಗ ಮೇಡಮ್ ಕಾಯ್ ಕೆಡ್ಸೋ ಅಲ್ಲ ಮೇಡಮ್, ಒಂದ್ ನಿಮಿಷ ರೀ ಮೇಡಮ್.
ಅವರಿಗೆ ಭಯ, ನಮಗಿಲ್ಲ ಭಯ. ನಮ್ಮ ಶಾಂತಿ ಸುವ್ಯವಸ್ಥೆಯನ್ನು ಕದಡಲಿಕ್ಕೆ ಈ ಆರ್ ಎಸ್ ಎಸ್ ನವರು ಯಾವ ದೇಶ ಅಭಿವೃದ್ಧಿ ಕೆಲಸ ಮಾಡ್ಯಾರ ಮೇಡಮ್ ಇವರು?
ಕರೆಕ್ಟ್ ಆ ಮೇಡಮ್, ಶಾಂತಿ ಒಂದ್ ನಿಮಿಷ ಒಂದ್ ನಿಮಿಷ ರೀ ಮೇಡಮ್. ಮೇಡಮ್ ಈಗ ಶಾಂತಿ ಸುವ್ಯವಸ್ಥೆಯನ್ನ ಕದಿಡ್ತಾರೆ, ಕೋಮು ಗಲಭೆಯನ್ನ ಸೃಷ್ಟಿ ಮಾಡ್ತಾರೆ ಮತ್ತು ಹಿನ್ ಹಿಂದೂ ಪ್ರಯೋಗಶಾಲೆಯಾಗಿ ಮಾಡ್ತಾರೆ ಅನ್ನುವಂತಹ ಒಂದು ಭಾವನೆ ಇದೆ ಮೇಡಮ್. ಗುಲ್ಬರ್ಗ ಕೋಮು ಸೌಹಾರ್ದತೆ ಮತ್ತು ಭಾವೈಕ್ಯತೆಗೆ ಹೆಸರಾದಂತಹ ನಾಡು.
ಹಾ
ಅಂತಹ ನಾಡಿನಲ್ಲಿ ಕೆಡ್ಸೋ
ಹೌದು.
ಈಗ ಒಂದ್ ನಿಮಿಷ
ತಡ್ರಿ ಒಂದ್ ನಿಮಿಷ ತಡ್ರಿ ಸರ್, ಕೆಡ್ಸೋರಿದ್ರೆ ಕಾಯೋರು ಇರ್ತೀರಲ್ಲ ಮೇಡಮ್, ನೀವೆಲ್ಲ ಅದಿರಲ್ಲ. ನಿಮ್ಮ ತತ್ವ ಆದರ್ಶಗಳಿಗಿಂತ, ನಿಮ್ಮ ಭಾವೈಕ್ಯತೆಯ ಪಾಠಕ್ಕಿಂತ ಆರ್ ಎಸ್ ಎಸ್ ಬಿತ್ತುವಂತ ಕೋಮು ಅಥವಾ ಕೋಮು ಗಲಭೆ ಅಥವಾ ತಾವೇನ್ ಹೇಳ್ತಾ ಇದ್ದೀರಿ ದ್ವೇಷ, ಅದು ಸಕ್ಸಸ್ಫುಲ್ ಆಗುತ್ತಾ ಹೆಂಗೆ ಮೇಡಮ್?
ಈಗ
ಹಾಗಾದ್ರೆ ನಿಮ್ಮ ತತ್ವಾದರ್ಶಗಳಿಗಿಂತ ಅವ್ರ ತತ್ವಾದರ್ಶಗಳೇ ಜನರಿಗೆ ಪ್ರಿಯವಾಗಿ ಸಹ್ಯವಾಗಿರ್ಬೋದಲ್ಲ.
ಇಲ್ಲ, ಆ ದೇಶ ಸಕ್ಸೆ ದೇಶ ಸಕ್ಸಸ್ಫುಲ್ ಮಾಡಬಾರ್ದ
ಅವ್ರು ಬಂದ ತಕ್ಷಣ ಎಲ್ಲ ಕೆಟ್ಟೋಗುತ್ತೆ ಅನ್ನೋದಾದ್ರೆ ಅವರ ವಿಚಾರಧಾರೆಗಳು ಅಷ್ಟು ಸಹ್ಯವಾಗಿರ್ತವ ಜನರಿಗೆ.
ಮೇಡಮ್. ಅವರು ಕಸ ಹಾಕಿದ್ರೆ ನಾವು ಹುಡುಗ್ಲಿಕ್ ತಯಾರಿದ್ದೆವು. ಆದ್ರ ಕಸ ಹಾಕಕ್ಕಿಂತ ಮೊದಲನೇ ಅವ್ರ ಕೈ ಹಿಡಿದು ಕಸ ಹಾಕ್ಲಾರ್ದಂಗ್ ನೋಡ್ಕೋಬೇಕಾಗ್ತದ. ಅವ್ರು ಕಸ ಹಾಕೋತೆ ಬರ್ತಾರ, ನಾವು ಹುಡ್ಕೋತೆ
ಅಲ್ಲ ತಾಯಿ, ಒಂದ್ ವಿಷಯ
ಒಂದ್ ನಿಮಿಷ, let her speak.
ಬರ್ತೇವೆ. ಆದ್ರೆ ಈಗ ಅವ್ರಿಗೆ ಕಸಾನೇ ಹಾಕೊಡಂಗಿಲ್ಲ ನಾವಿಲ್ಲಿ.
ಅಲ್ಲಮ್ಮ,
ಏನ್ ತಿಳ್ಕೊಂಡಾರ ಇದು?
ಇಲ್ಕೆ
ಕಲ್ಯಾಣದ ಶರಣರ ನಾಡದ, ಶರಣ ಬಸಪ್ಪನ ನಾಡದ, ಬಂದೆ ನವಾಜ್ ಖಾಜೆ ಬಂದೆ ನವಾಜನ್ ನಾಡದ, ಗೋಗಿ ಚಂದಾಪೀರ್ ನಾಡದ, ಅವ್ರಿಗೆ ಏನ್ ಗೊತ್ತದ್ರಿ?
ಅಮ್ಮ,
ಜಗಳ ಹಚ್ಚೋದ್ ಬಿಟ್ರೆ
ನಾವು ಯಾರು ಇಲ್ಲ ಅಂತ ಹೇಳಿದ್ದು ತಾಯಿ.
ಇರಿ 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 ಇವ್ರೆ ಇರಿ
ಮುಸ್ಲಿಮರ್ನೋ
ನಿಮಗೆ ಒಂದು ವಿಷಯ
ಇವ್ರೆ
ಮತ್ತಾರನೋ ಮತ್ತಾರನೋ
ಹೇಳ್ತೀನಿ ಕೇಳಿ.
ಇರಿ, ಅವ್ರ ಕ್ವಶನ್ಗೆ ಉತ್ತರ ಹೇಳ್ತಾ ಇದ್ದಾರೆ ಬಿಡಿ.
ಐವತ್ತು ವರ್ಷ ಆಡಳಿತ ಮಾಡಿದ್ರಲ್ಲ ಖರ್ಗೆ ಕುಟುಂಬ, ಆ ಕಲ್ಯಾಣ
ಇರಿ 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 ಇವ್ರೆ, ಅವ್ರು ಮಾತಾಡ್ತಾ ಇದ್ದಾರೆ.
ಏ ಅಪ್ಪ
Karnataka ಯಾವ ಸ್ಥಿತಿಗೆ ಇಟ್ಟಿದ್ದಾರೆ ಅನ್ನೋದು ಗೊತ್ತಾ
ಈಗ
ಗುರುವೇ, ನಮ್ಗ ಖರ್ಗೆ
ನಿಮಗೆ?
ಇನ್ನೇನು ಆರ್ ಎಸ್ ಎಸ್ ಏನು
ಖರ್ಗೆ ಖರ್ಗೆ
ಎಸ್ ಎಲ್ ಸಿಲಿ
ಅಭಿವೃದ್ಧಿ ಮಾಡಕ ಹೋಗ್ತಾ ಇದೆ
ವಿಷಯ ಅಲ್ಲ,
ಇಲ್ಲಿ ಕೇಳಿ,
ಮೇಡಮ್,
ಅಲ್ಲ, R S S
S L C
ಹೋರಾಟ
ಅಭಿವೃದ್ಧಿ
ನಿಮ್ಗ ಖರ್ಗೆ
S
ಹೋರಾಟ
ವಿಷಯ ಇರ್ಬೋದು,
ಮಾಡಕ್ ಹೋಗ್ತಾ
L C P U
ನಮಗ
ಇದೆಯಾ ಮಹೇಶ್ ಅವರೇ?
ಸಿಲಿ ಮೂವತ್ತೈದನೇ
ಪ್ರಿಯಾಂಕ್ ಖರ್ಗೆ ವಿಷಯ
ಆರ್ ಎಸ್ ಎಸ್
ಸ್ಥಾನ,
ಅಲ್ಲ.
ಈ
ಅಭಿವೃದ್ಧಿ ಮಾಡಕ್ ಹೋಗ್ತಾ ಇದೆಯಾ?
ಮಾಲ್ ನ್ಯೂಟ್ರಿಷನ್ ಅಲ್ಲಿ
ಧರ್ಮದಲ್ಲಿರ್ತಕ್ಕಂಥ
ನೋ ನೋ ನೋ,
ಮೂವತ್ತೈದನೇ ಸ್ಥಾನ.
ಈ
ನಿಮ್ಮ
ನೀವು ಹೆಂಗೆ?
ಧರ್ಮದಲ್ಲಿರ್ತಕ್ಕಂಥ
ಸನಾತನ ಧರ್ಮವನ್ನ,
ಯಾವತ್ತಾದ್ರೂ ಒಂದು ಕಲ್ಯಾಣ
ಅಸಮಾನತನ
ಪ್ರೀತಿ ನಿಮ್ಮ
ಒಂದ್ ನಿಮಿಷ
ಹೋಗ್ಲಾಡ್ಸೋದಕ್ಕೆ ಹೋರಾಟ
ನಿಮ್ಮ
ಒಂದ್
ಮಾಡ್ಲಿ,
Karnataka ದ ಅಭಿವೃದ್ಧಿ
ದಲಿತ
ನಿಮಿಷ ತಡ್ರಿ ತಡ್ರಿ
ಮಾಡಿದಾರಮ್ಮ?
ವಿರೋಧಿ ನೀತಿ, ನಿಮ್ಮ
ತಡ್ರಿ
ಮಹಿಳೆಗೆ ಶಕ್ತಿ
ಸ್ತ್ರೀ
ಅಲ್ಲ
ಮಹೇಶ್ ಸರ್,
ವಿರೋಧಿ
ತಾಯಿ,
ಕೊಡೋದಕ್ಕಾದ್ರೂ ಹೋರಾಟ ಮಾಡ್ಲಿ.
ನೀತಿ.
ಮಹೇಶ್ ಸರ್, ಹೌದು, ಒಂದ್ ನಿಮಿಷ ಒಂದ್ ನಿಮಿಷ.
ಇಲ್ಲಿ ಕೇಳಿ.
ಅಲ್ಲ,
ಅಭಿವೃದ್ಧಿ ಆಗಿಲ್ಲ ಅಂತ ಇಟ್ಕೊಳ್ಳೋಣ, ರೋಡ್ ಸರಿ ಇಲ್ಲ, ಅಲ್ಲಿ ನೀರಿಲ್ಲ, ಅಲ್ಲಿ ವ್ಯವಸ್ಥೆ ಸರಿ ಇಲ್ಲ.
ಹ್ಮ್
ಆರ್ ಎಸ್ ಎಸ್ ಏನು ಅಲ್ಲಿ ಮೂಲಸೌಕರ್ಯ ಒದಗಿಸಕ್ ಹೋಗ್ತಾ ಇದೆಯಾ ಇಲ್ಲ ಅಭಿವೃದ್ಧಿ ಮಾಡಕ್ ಹೋಗ್ತಾ ಇದೆಯಾ?
ಈಗ ನಿಮ್ಗೆ
ಎದಕ್ ಹೋಗ್ತಾ ಇದೆ ಆರ್ ಎಸ್ ಎಸ್ ಪಥಸಂಚಲನಕ್ಕೂ ಗುಲ್ಬರ್ಗಾದಲ್ಲಿ ಸೌಕರ್ಯಗಳ ಕೊರತೆಗೂ ಏನ್ ಸಂಬಂಧ, ಏನ್ ಕನೆಕ್ಷನ್?
ನಾವು
ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ ಕೇಳಿದ್ರೆ
ಹಿಂದೂ ಧರ್ಮದಲ್ಲಿ ನ್ಯೂನತೆನ ಸರಿ ಮಾಡ್ತಿರೋ ಒಂದು ಎರಡು ಎಕ್ಸಾಂಪಲ್ ಕೊಡ್ಸಿ.
ಹಾ
ಆರ್
this is ಒಳ್ಳೆ
Hindu ಧರ್ಮದಲ್ಲಿ
ಎಸ್ ಎಸ್ ನವರು ಅಭಿವೃದ್ಧಿ
ವ್ಯಾಲಿಡ್ ಪಾಯಿಂಟ್.
ಹಾ
ನ್ಯೂನತೆ
ಮಾಡಪ್ಲೇ ಇದ್ರ
ನಿಮಗೆ ಒಂದು
ಸರಿ ಮಾಡ್ತಾರೆ,
ಕೇಂದ್ರ
ಮಾತು ಹೇಳ್ತೀನಿ ಕೇಳಿ,
ಅಸಮಾನತೆ ಸರಿ
ಗೌರ್ಮೆಂಟ್ನಾಗ ಅವರೇ ಕೆಟ್ಟವ್ರ?
R S S
ಕೇಂದ್ರ ಸರ್ಕಾರದೊಳಗೆ
ಮೇಡಮ್,
ಓಡ್ತಿರ್ತಕ್ಕಂಥದ್ದು ಒಂದು ಸಮಾಜದ ಒಳಗಡೆ
ಇವ್ರೇ ಇವ್ರದೇ ಮುಖವಾಣಿ ಆದ
ಹಿಂದೂ ಧರ್ಮದಲ್ಲಿ
ಈ ರೀತಿ
ಬಿಜೆಪಿ
ಸಮಾನತೆ ತಂದಿರೋ ಹೋರಾಟದ ಒಂದು ಎರಡು ಉದಾಹರಣೆ ಕೊಡಿ
ಒಂದು ರೀತಿ ಕಳೆದ ಐವತ್ತು ವರ್ಷಗಳಲ್ಲಿ ಒಂದು
ಹೇಳ್ರಿ, ಒಂದು ಲಕ್ಷಾಂತರ ಕೋಟಿ
ರಾಧಾ ಮೇಡಮ್ನವರೇ.
ಕುಟುಂಬ ತಗ್ಲಾಕೊಂಡು
ರೊಕ್ಕ ಇಲ್ಲಿ ತಂದು
ರಾಧಾ ಮೇಡಮ್ನವರೇ,
ರಾಜಕಾರಣ ಮಾಡಿ ರಾಜಕಾರಣ ಮಾಡಿ
ಹಾಕಿ
ಸರ್, ನಿಮ್ಮ ರಾಜ್ಯಾಧ್ಯಕ್ಷರು ಯಡಿಯೂರಪ್ಪನವ್ರ ಮಗ,
ಇಡೀ ಆ ಭಾಗವನ್ನ ಅಭಿವೃದ್ಧಿ ಶೂನ್ಯ ಮಾಡಿ
ನಶಿಸಿ ಹೋಗಿದ್ದು ಜನ ಸರ್ಕಾರದಾಗರ.
ರಾಜ್ಯಾಧ್ಯಕ್ಷರು ಯಡಿಯೂರಪ್ಪನವ್ರ ಮಗ.
ಏನ್ರಿ ಮಾಡಿದ್ದಾರೆ ಅವರು?
ಒಂದ್ ನಿಮಿಷ
ನೀವು
ಏನ್ ಮಾಡಿದ್ದಾರೆ ಅವರು?
ನೀವು ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡೋ
ಗುಣತರೆ ಕುಟುಂಬ ರಾಜಕಾರಣ
ಕೇಂದ್ರ ಸರ್ಕಾರ
ನೈತಿಕ ಹಕ್ಕು
ಅಂತಲ್ಲ, ಇವತ್ತು
ಲಕ್ಷಾಂತರ ಕೋಟಿ ರೊಕ್ಕ ತಗೊಂಡ್ ಬಾ ಅಂತ
ಬಿಜೆಪಿಗಿಲ್ಲ. ನೀವು
ಇಡೀ ಕಲ್ಯಾಣ
ಹೇಳ್ರಿ.
ಮಾತಾಡ್ಕೂಡ್ದು.
Karnataka ಈ
ಹಿಂದೂ ಧರ್ಮ ಹಿಂದೂ
ಕೇರಳದಲ್ಲಿ
ಹಂತದ ಹಿಂದುಳಿದಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ
ಧರ್ಮದ ಹಿಂದೂ ಧರ್ಮದ ಅಸಮಾನತೆಯನ್ನ ತೋಲ ಹೋರಾಟ ತೋರಿಸಿ.
ಆಲ್ ರೈಟ್,
ಮೇಡಮ್
ಹಿಂದೂ ಧರ್ಮದ ಅಸಮಾನತೆ ಬರ
ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಕುಟುಂಬ. ಇವತ್ತು ಇವತ್ತು
ಈಗ ಈಗ ಇವತ್ತು
ಹೋರಾಟ ತೋರಿಸಿ.
ಯಾರ ಕುಟುಂಬದ ಕಾರಣಕ್ಕಿಂತ ಕಲ್ಯಾಣ
ಬರೇ ಕೈಯಾಗ
ಎಲ್ಲರೂ ಚೀರಾಡಿದ್ರೆ ಏನು
Karnataka ಹಿಂದಾಯ್ತು?
ಯಾರು ನಿಮ್ಗೆ
ಏನ್
ಅಲ್ಲ,
ಗೊತ್ತಾಗಲ್ರಿ ಸರ್.
ಕರೀತಿಲ್ಲ.
ಕಲ್ಯಾಣ
ಹಿಂದೂ ಧರ್ಮದ
ಎಲ್ಲರೂ
Karnataka ಯಾಕೆ
ಹಿಂದೂ
ಒಂದೇ ಸಮ
ಹಿಂದುಳಿತು?
ಹಿಂದೂ
ಚೀರಾಡಿದ್ರೆ ಏನ್
ಅಭಿವೃದ್ಧಿ
ಯಾಕೆ
ಗೊತ್ತಾಗಲ್ಲ.
ಆಗ್ತದ
ಹಿಂದೂ ಧರ್ಮ ಹಿಂದೂ ಧರ್ಮ
ಕೇರಳದಲ್ಲಿ
ಯಾವ ಕೆಲಸ ಖರ್ಗೆ
ನಮ್ಮ ಧರ್ಮನ ಸರಿ ಮಾಡೋದು ತೋರಿಸಿ.
ಅವ್ರನ್ನ ಕರ್ದೀವಿ, ಅವ್ರಿಗೊಂದ್ ಸ್ವಲ್ಪ ಒಂದ್ ಅವಕಾಶ ಕೊಡೋಣ.
ಸಾಹೇಬರು ಮಾಡಿದ್ದಾರೆ ಹೇಳಿ?
ಅವ್ರನ್ನ ಕರ್ದೀವಿ, ಪಾಪ ಗುಲ್ಬರ್ಗದಿಂದ ಜಾಯಿನ್ ಆಗಿದ್ದಾರೆ ಅವರು.
ಮೇಡಮ್ ಒಂದು ಅವಕಾಶ ನಮ್ಗೆ ಕೊಡಿ.
ಒಂದ್ ನಿಮಿಷ ಮೇಡಮ್, ಮೇಡಮ್ ಒಂದ್ ನಿಮಿಷ ತಡ್ರಿ
ಅವರು ಅವರು ಅವ್ರು ಇನ್ನೂ ಪಾಪ ಸ್ವಾತಂತ್ರ್ಯದ ಹಿಂದಕ್ಕೆ
ಹೇಳ್ರಿ
ಮೇಡಮ್, ಮೇಡಮ್ ಮೇಡಮ್.
ಇದ್ದಾರೆ, ಮುಂದಕ್ಕೆ ಬಂದಿಲ್ಲ ಅವರು.
ಹೇಳ್ರಿ ಹೇಳ್ರಿ ಮೇಡಮ್.
ಬಂದ್ ಬಂದು ಬಿಟ್ರೆ ಅದಾಗ್ಬಿಡುತ್ತೆ, ಬಂದು ಬಿಟ್ರೆ ಇದಾಗ್ಬಿಡುತ್ತೆ ಅಂದ್ರೆ ಅಷ್ಟೊಂದು ಮೂಢರಿದ್ದಾರೆ ಗುಲ್ಬರ್ಗ ಜನತೆ. ತಮಗೇನು ಒಳ್ಳೇದು ಅಂತ ಆಯ್ಕೆ ಮಾಡಿಕೊಳ್ಳುವಂತ ಸ್ವಾತಂತ್ರ್ಯ ಆ ಜನರಿಗೆ, ಅವ್ರ ಸ್ವಾತಂತ್ರ್ಯ ಕಸಿಯಕ್ ನೀವ್ಯಾರು ಮೇಡಮ್?
ಮೇಡಮ್, ಗುಲ್ಬರ್ಗ ಜನ ಮೂಡ್ರಿ ಇಲ್ಲ ಅಂತೇಳಿ ತಿರುಗಿದ್ದೀವಿ. ಹೇಳಿ
ಅವ್ರ ಸ್ವಾತಂತ್ರ್ಯ ಚಿತ್ತಾಪುರದಲ್ಲಿ ಹೌದು, ನಾನು ಆರ್ ಎಸ್ ಎಸ್ ನ, ನಾನು ಕೂಡ ಆರ್ ಎಸ್ ಎಸ್ ನ ಇದು ಒಬ್ಬ ಕಟ್ಟಾಳು, ನನಗೂ ಪಥಸಂಚಲನದಲ್ಲಿ ನಾನು ಕೂಡ ಅವ್ರ ಜೊತೆಗೆ ಪಥಸಂಚಲನ ಮಾಡ್ತೀನಿ, ಇದು ನನ್ನ ಹಕ್ಕು, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ಅದನ್ನ ತಡೆಯಕ್ ನೀವ್ಯಾರ್ರಿ ಮೇಡಮ್?
ಹೇಳ್ರಿ ಮೇಡಮ್.
ಹೋಗೋರು ಹೋಗ್ಲಿ.
ಮೇಡಮ್ ನಾವ್ ಇಷ್ಟೇ ಮೇಡಮ್ ಅವ್ರಿಗೆ ಇಷ್ಟೇ ಹೇಳ್ತಾ ಇದ್ದೀವಿ ನಾವು.
ಹಾ ಹಾ
ಅವ್ರು ಬಂದ್ರೆ ಇಲ್ಲಿ ಕೆಟ್ಟ ಹೋಗ್ತದೆ ಅನ್ನುವ ಭಯ ಇಲ್ಲ. ಅವ್ರು ಕೆಡ್ಲಿಕ್ ಅವರು ಕೆಡವವ್ರು, ನಾವು ಕಟ್ಟವ್ರು.
ಕೆಟ್ಟ ಹೋದ ಕೆಟ್ಟ ಹೋಗೋಕ್ಕಿಂತ ಮುಂಚೆನೆ ಹೆಂಗ ಹೇಳ್ತಾರ್ರಿ ಮೇಡಮ್?
ಅವ್ರು ಕಸ ಹಾಕವ್ರು, ನಾವು ಕಸ ಬಳೆಯವ್ರು.
ಹಂಗಾರೆ ಭೀಮ್ ಆರ್ಮಿ ಬಂದ್ರೆ ಏನ್ ಕೆಟ್ಟೋಗಲ್ವಾ?
ಈಗ ನಾವು ಅವ್ರಿಗೆ ಕಸ
ಭೀಮ್ ಆರ್ಮಿ ಬಂದ್ರೆ ಕೆಟ್ಟೋಗಲ್ವಾ?
ತಡ್ರಿ
ಹಾಕ್ಬಿಡಲ್ಲ. ಅವ್ರು ನಿಜವಾಗಿ ಅಭಿವೃದ್ಧಿ ಮಾತಾಡೋರು.
ಭೀಮ್ ಭೀಮ್
ತಡ್ರಿ ತಡ್ರಿ ತಡ್ರಿ
ಕೇಂದ್ರ ಸರ್ಕಾರ ಅವ್ರದೇ ಅದ, ಬಿಜೆಪಿ ಅವ್ರದೇ ಅದ.
ನಿಮ್ದಿತ್ತಲ್ಲ
ಇವ್ರು
ತಡ್ರಿ
ಸರ್ಕಾರ.
ಸುಮ್ನೆ ನಾ ಬ್ಯಾರೆ ನೀ ಬ್ಯಾರೆ ಅಂತ ಹೇಳ್ತಾರ.
ತಡ್ರಿ
ಅವ್ರೇ ಅಲ್ಲಿ ಒಂದು ಲಕ್ಷಾಂತರ ಕೋಟಿ ತಂದು ಇಲ್ಲಿ ಮನಿ ಬಿತ್ತ, ಹಸಿ ಬರ ಬಂದದ. ರೈತರು ಒಂದು ಕಾಳು ಬಿತ್ತಪ್ಲೇ ಇಲ್ಲ, ಬಿತ್ತಿದ ರೊಕ್ಕ ಬಂದಿಲ್ಲ. ಎಲ್ಲರಿಗೆ ಪರಿಹಾರಧನ ಕೊಡು ಅಂತ ಹೇಳ್ರಿ. ಕೇಂದ್ರ ಸರ್ಕಾರದಿಂದ ಏನ್ ಬರ್ಬೇಕು ಅದನ್ನ ತಗೊಂಡ್ ಬಂದು
ಕೇಳಿ ಸರ್ಕಾರ, ಸರ್ಕಾರ ಕೇಳಿ ಅದನ್ನ, ನಿಮ್ ಸರ್ಕಾರ ಕೇಳಿ,
ಅಲ್ಲ ಒಂದ್ ನಿಮಿಷ ಮೇಡಮ್,
ಲಾಠಿ ತಿರ್ಗಿಸ್ಕೊ ತಿರುಗಿದ್ರೆ ಅಭಿವೃದ್ಧಿ ಆಗಲ್ಲ.
ರಿಪಬ್ಲಿಕ್ ಆಫ್ ಕಲಬುರ್ಗಿ ಕೇಳಿ ಅದನ್ನ.
ಇರಿ, ಮಾತಾಡ್ತಾ
ಒಂದ್
ಇವ್ರು ಅಭಿವೃದ್ಧಿ ಮಾಡಿಲ್ಲ,
ಇದ್ದಾರೆ.
ನಿಮಿಷ ಮೇಡಮ್,
ಐವತ್ತು ವರ್ಷ
ನೀವೇನ್ ಅಭಿವೃದ್ಧಿ ಮಾಡಿರಪ್ಪ?
ಒಂದ್ ನಿಮಿಷ ತಡ್ರಿ
ಆಯ್ತ್ರಿ,
ರಾಜಕೀಯದಲ್ಲಿದ್ದು ಇನ್ನೂ ನೀವು ಹತ್ತಿಗೆ
ಅವ್ರು ಅಭಿವೃದ್ಧಿ ಮಾಡಿ
ತಡ್ರಿ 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 ಮೇಡಮ್ ಒಂದ್ ನಿಮಿಷ
ರೈತರಿಗೆ ಕೊಡ್ಬೇಕಂತ ಇದ್ರಲ್ಲ, ಕೇಳಿ ರಿಪಬ್ಲಿಕ್ ಆಫ್ ಕಲಬುರ್ಗಿನ.
ಏನ್ ಮಾಡ್ರಪ್ಪ?
ಪ್ರಧಾನಮಂತ್ರಿ ದೇಶಕ್ಕಿರೋದೇನಕ್ಕೆ?
ಪ್ರಧಾನ ಮಂತ್ರಿ ಕೊಡೋದಿದೆ, ಅದನ್ನ ಅವ್ರು
ಹಾ, ಎಲ್ಲಿ ಕೊಡ್ತಾವ್ರೆ?
ಮೇಡಮ್ ಅವರೇ,
ನಾಳೆ
ಕೊಟ್ಟಿರೋದನ್ನು ಕೊಡಿ. ಅವ್ರು
ಅಲ್ಲ ಒಂದ್
ಇಪ್ಪತ್ತು ಅಲ್ಲ,
ಕೊಟ್ಟಿರೋದನ್ನು ಕದೀತೀರಲ್ಲ ನೀವು
ಒಂದ್ ನಿಮಿಷ.
ಈಗ ಇಪ್ಪತ್ತ ಅಲ್ಲ ರೀ, ಐದ್ ಐದ್ ಲಕ್ಷ ಕೊಡ್ತೀವಿ, ಮೂವತ್ ಸಾವಿರ ಆ ಕಡೆ ತಗೊಂತೀವಿ.
ಕಾಂಗ್ರೆಸ್ನವರು, ಅವ್ರು ಕೊಟ್ಟಿರೋದನ್ನು ಕದೀತಾ ಇದೀರಲ್ಲ ನೀವು. ಹಾ, ಅವ್ರು ಐದು ಕೊಟ್ರೆ ನೀವು ಎರಡೇ ಕೊಡೋದಿಲ್ಲ, ಮೂರು ನೀವು ಕದೀತೀರಲ್ಲ.
ಅಲ್ಲ, ನಾವು ಕೊಡೋ ಟ್ಯಾಕ್ಸ್ ಎಷ್ಟು, ನೀವು ತರೋ ಟ್ಯಾಕ್ಸ್ ಎಷ್ಟು ಗೊತ್ತಿದ್ಯಾ?
ಈ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಒಂದು ಮಹಿಳೆಯ
Karnataka ದಿಂದ ಎಷ್ಟು ಟ್ಯಾಕ್ಸ್ ಕೊಡ್ತೀವಿ?
ಮೇಡಮ್ ಒಂದೇ ಒಂದು ಒಂದೇ ಒಂದೇ ಒಂದು ವಿಷಯ ಇದೆ.
ಧ್ವನಿಗೆ ನೀವು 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 ಅವ್ರ ಆ ಧ್ವನಿ ಅಡಗಿಸ್ತಾ
ಅಲ್ಲ
ಆದ್ರೆ madam ಒಂದೇ ಒಂದು ಅಲ್ಲಲ್ಲ ಒಂದೇ ಒಂದು ವಿಷಯ ಇದೆ.
ಇದ್ದೀರಾ. No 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 let her talk. ಅವ್ರಿಗೆ ಇನ್ನೊಂದ್ ಎರಡು ನಿಮಿಷ
ಕಾಂಗ್ರೆಸ್ ಈಗ ಇವತ್ತು ಹೇಳಿದ್ದಾರೆ,
ಈಗ.
ಟೈಮ್ ಕೊಟ್ಟು ಅವ್ರನ್ನ ಮಾತಾಡ್ಸಿ ಕಳ್ಸೋಣ.
ಇವತ್ತು ಇವ ಮೇಡಮ್ ಒಂದೇ ನಿಮಿಷ ಮೇಡಮ್.
ಒಂದ್ ನಿಮಿಷ ದೂರದಿಂದ ಇದ್ದಾರೆ ತಡ್ರಿ, ನೀವು ಸ್ಟುಡಿಯೋದಲ್ಲಿ ಇದ್ದೀರಿ, ಮಾತಾಡ್ಬೋದು. ಮೇಡಮ್ ಅವರೇ, ಮೇಡಮ್ ಅವರೇ, ಈಗ ರೈತರ ಬೆಳೆ ಹಾನಿ ಆಗಿದೆ, ರೈತರು ಸಂಕಷ್ಟದಲ್ಲಿದ್ದಾರೆ, ತುಂಬಾ ಸಮಸ್ಯೆಗಳಿವೆ.
ಹೇಳ್ರಿ ಮೇಡಮ್.
ಆ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕಾಗಿರೋದು ಸರ್ಕಾರಗಳೇ ಹೊರತು ಆರ್ ಎಸ್ ಎಸ್ ಅಲ್ಲ, ಸಂಘ ಪರಿವಾರನೂ ಅಲ್ಲ.